ಒಳಗಡೆ ರೋಡ್ ಮಾಡಿಕೊಂಡು ಆ ಅಕ್ರಮವಾಗಿ ಆ ಭೂಮಿಗಳನ್ನ ಸರ್ಕಾರ ಜಮೀನಂತ ತಮ್ಮಷ್ಟಿಗೆ ತಾವೇ ಬರ್ಕೊಂಡು ಫ್ಯಾಕ್ಟ್ರಿ ಅಂತ ಅಷ್ಟೇನೆ ಫ್ಯಾಕ್ಟ್ರಿ ಅಂದ್ರೆ ರಾಜಕೀಯ ಆಗ್ಬಿಟ್ಟಿದೆ. ನಮ್ಮ ಜನರನ್ನ ಯಾರು ಕೇಳಂಗೇ ಇಲ್ಲ. ದಯವಿಟ್ಟು ನಾವು ಒಗ್ಗಟ್ಟಾಗಿರ್ಬೇಕು. ಜನರು ಒಡೆದು ತೋರಿಸ್ಬೇಕು ಅವ್ರಿಗೆ ನಾವ್ ಯಾರು ಅಂತಂದೇಳಿ. ನಮ್ಮ ಹಕ್ಕಿದೆ, ನಮ್ಮ ನಮ್ಮ ಊರಲ್ಲಿ ಬದುಕಕ್ಕೆ ನಮ್ಮ ಹಕ್ಕಿದೆ. ನಮ್ಮ ಭೂಮಿನಲ್ಲಿ ನಾವು ಮಾರಾಟ ಮಾಡಿ ಅದರಿಂದ ನೌಕರಿ ತಗೊಳ್ಳೋ ಹಕ್ಕಿದೆ ನಮಗಿದೆ. ಅದನ್ನೆಲ್ಲ ಒಡೆ ಬಡದು ಒಳಗ ಕಿತ್ಕೊಂಡು ತಿನ್ನೋಣ ಮುಂದಿನ ದಿನಗಳಲ್ಲಿ. ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟಾಗಿರ್ರಿ. ಯಾವ ರಾಜಕಾರಣಿಗಳು ಮಾತು ಕೇಳಕ್ ಹೋಗ್ಬೇಡ್ರಿ. ದಯವಿಟ್ಟು ರಾಜಕಾರಣಿ ನಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನೋಡ್ರಿ ಸರ್, ಬೈಟ್ ಇದು. ಸರಿ.